ಈಗ ಲೋಕಸಭಾ ತಾವೇರಿಲ್ಲ, ಕಾಂಗ್ರೆಸ್ ಅವ್ರ ಕ್ಯಾಂಡಿಡೇಟ್ ತಯಾರು ಮಾಡಿ ನಾವು ಕಾಂಗ್ರೆಸ್ ಅವ್ರು ಅವ್ರು ಏನ್ ಮಾಡ್ತಾರೆ ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗಲ್ರಿ. ನಮ್ಮ ಭಾರತೀಯ ಜನತಾ ಪಾರ್ಟಿದು ಸೊ ಈಗಾಗಲೇ ಲೋಕಸಭೆ ಬಗ್ಗೆ ಚರ್ಚೆಗಳು ನಡೀತಾವ.
ಓ ಮಾಡ್ರಿ.
ಸೊ ಇವತ್ತು ಮೋಸ್ಟ್ಲಿ ಮೀಟಿಂಗ್ ಆಗ್ಬೇಕಾಗಿತ್ತು. ಇವತ್ತು ಕ್ಯಾನ್ಸಲ್ ಚರಣ್ ತಿಮ್ಮಕ್ಕ ಅವರು ನಮ್ಗೆ ಉಸ್ತುವಾರಿ ಇದಾರೆ. ಅವ್ರು ಮೋಸ್ಟ್ಲಿ ಮುಂದಿನ ವಾರದಾಗ ಡೇಟ್ ಕೊಡ್ತಾರೆ. ಸೊ ಅವರೆಲ್ಲ ಬಂದ ನಂತರ ಮಾತಾಡ್ಕೊಂಡು ಸ್ಟೇಟ್ ಲೆವೆಲಲ್ಲಿ ಡೆಲ್ಲಿಯಲ್ಲೆಲ್ಲ ಮೀಟಿಂಗ್ ಆಗ್ತೈತಿ, ಫೈನಲ್ ಆಗ್ತೈತಿ. ಅದ ಭಾರತೀಯ ಜನತಾ ಪಾರ್ಟಿಯಿಂದ ನಮ್ಮ ಹೈಕಮಾಂಡ್ ಏನ್ ಡಿಸಿಷನ್ ತಗೊಂಡು ಹೇಳ್ತಾರೋ ಆ ಪ್ರಕಾರ ಕೆಲಸ ಮಾಡ್ತೀವಿ ನಾವು.
ಸರ್, ಈಗ ಅನೇಕ ಆಕಾಂಕ್ಷಿಗಳಿದ್ದಾರೆ, ಹಾಲಿ ಸಂಸದರು ಇರುವಾಗಲೂ ಕೂಡ ಅನೇಕರು ಓಡಾಡ್ತಿದ್ದಾರೆ ಜಿಲ್ಲೆಯಲ್ಲಿ.
ಅಲ್ಲ, ಓಡಾಡ್ತಿ ಅಂತ ನೋಡ್ರಿ. ಸೊ ಈಗ ಎಲ್ಲ ಕಡೆ ಒಂದ್ಸಲ ಸಿಟ್ಟಿಂಗ್ ಎಮ್ ಎಲ್ ಎ ಇರ್ತಾರೆ, ಸಿಟ್ಟಿಂಗ್ ಎಂ ಪಿ ಇರ್ತಾರೋ, ಇದ್ದಾಗನು ಎಲ್ಲರೂ ಆಕಾಂಕ್ಷೆಗಳು ಆಸೆಗಳು ಎಲ್ಲ ಇರ್ತಾವ. ನೀವು ಟಿಕೆಟ್ ಕೇಳಬಾರ್ದು ಅನ್ನೋದು ತಪ್ಪಾಗ್ತೈತೆ. ಅವ್ರದ್ದು ಇಚ್ಛೆ ಆಸೆ ಇರ್ತಾವೆ, ಕೇಳ್ಬೋದು. ಆದ್ರೂ ಫೈನಲಿ ಹೈಕಮಾಂಡ್ ಎಲ್ಲ ಡಿಸಿಷನ್ ಏನ್ ತಗೊಂಡು ಯಾವ ಕ್ಯಾಂಡಿಡೇಟ್ನ ಬೆಳಗಾವಿ ಚಿಕ್ಕೋಡಿಗೆ ಫೈನಲ್ ಮಾಡ್ತಾರೋ ಅದನ್ನೆಲ್ಲ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಗೆಲ್ಸುವಂತ ಕೆಲಸ ಮಾಡ್ತೇವೆ.
ಸರ್, ಈಗ ಬೆಳಗಾವಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೀವು ಹಿರಿಯರಿದ್ದೀರಿ, ರಮೇಶ್ ಜಾರಕಿಹೊಳಿ ಹಿರಿಯರಿದ್ದಾರೆ.
ಸರ್
ನಿಮ್ಮ ಇಬ್ಬರನ್ನ ಬಿಟ್ಟು ದೂರದ ಬಾಗಲಕೋಟೆಯವ್ರನ್ನ ಉಸ್ತುವಾರಿ ಮಾಡಿದ್ದಾರೆ.
ಅದು ಪಾರ್ಟಿ ಡಿಸಿಷನ್ ಹಂಗೆಲ್ಲ ಯಾವಾಗಲೂ ಜಿಲ್ಲಾದವ್ರು ಮಾಡಿದ ಹೊರಗಿನವ್ರಿಗೆ ಮಾಡ್ತಿರ್ತಾರಲ್ರಿ. ಮೊದಲಿಂದ ಹಂಗೆ ಪರಂಪರೆ ಐತಿ. ಈಗ ನೋಡ್ರಿ, ಮೂರ್ ಜನ ಈ ಭಾಗದಲ್ಲಿ ಎಮ್ ಎಲ್ ಎ, ನಾನು ಅದೀನಿ, ರಮೇಶ್ ಜಾರಕಿಹೊಳಿ, ಅಭಯ್ ಪಾಟೀಲ್, ಮೂರ್ ಜನ ಅದೀವಿ. ಇನ್ನೂ ಎಕ್ಸ್ ಎಮ್ ಎಲ್ ಎಗಳು ಅದಾರ, ಎಲ್ಲ ಕುಂತ ಇದು ಮಾಡ್ತೀವಿ. ಅದಕ್ಕೆ ಚರಣ್ ತಿಮ್ಮಪ್ಪನವ್ರು ಮಾಡಿದಾರೆ ಅಂತ ತಪ್ಪಿಲ್ಲ. ಅವರು ಹಿರಿಯರ್ ಅದಾರು, ಸೀನಿಯರ್ ಅದಾರು, ಎಕ್ಸ್ಪೀರಿಯನ್ಸ್ ಐತಿ. ಅವರು ಬಂದು ಮೀಟಿಂಗ್ ಅಂದ್ರೆ ಅವ್ರ ಅಧ್ಯಕ್ಷತೆಲ್ಲ ಮೀಟಿಂಗ್ ಮಾಡ್ತೀವಿ. ಅದ್ರ ನಮ್ಗೆ ಯಾರು ಬೇಜಾರಿಲ್ಲ. ಅದು
ಅಭ್ಯರ್ಥಿ ಯಾರು?
ಅದೇ ಅಭ್ಯರ್ಥಿ ಹೈಕಮಾಂಡ್ ಡಿಸಿಷನ್ ಹೆಂಗ್ ತಗೊಂಡ್ ಮಾಡ್ತಾರೋ ಅದ್ರ ಮ್ಯಾಗ ಇರ್ತೈತಲ್ಲ. ನಾ ಏನಿಲ್ಲ ರೀ, ಇವ್ರು ಸಿಟಿಗೆ ಎಂ ಪಿ ಅದಾರೋ, ಮತ್ತೆ ಕೇಳೋರು ಐದಾರು ಜನ ಅದಾರೋ, ಎಲ್ಲಾರು ಕೇಳ್ತಿರ್ತಾರೋ. ಫೈನಲಿ ಡಿಸಿಷನ್ ಹೆಂಗ್ ಕೊಡ್ತಾರೋ.
ಸರ್ ತಮ್ಮ ಹೆಸರನ್ನು ಬರ್ತಾ ತಮ್ಮ ಹೆಸರನ್ನು
ಕೇಂದ್ರ ಕೇಂದ್ರ ಸರ್ಕಾರದ ವಿರುದ್ಧ
ನಾನ್ ಹತ್ತು ಸಲ ಈಗ ನಾ ಹತ್ತು ಸಲ ಹೇಳಿದೀನಿ, ನಾನ್ ಲೋಕಸಭಾಗ ನಿಲ್ಲುವುದಿಲ್ಲ, ಎಂ ಪಿಗೆ ನಿಲ್ಲುವುದಿಲ್ಲ, ಎಮ್ ಎಲ್ ಎಗೆ ಆರಾಮ ಅಂತ ನೀವು ಹೇಳಿದೀನಿ.
ಚರ್ಚೆಗೆ ಬರ್ತಾ ಇದೆ
ಒಟ್ಟ ನಮ್ಮ ಹೆಸರು ಓಡಿಸ್ಬಾರ್ದು ಅಂತ ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡಿದೀನಿ ನಾನು. ನನಗೆ ಇಂಟ್ರೆಸ್ಟ್ ಇಲ್ಲ ಎಂ ಪಿಗೆ, ನಾನು ಎಮ್ ಎಲ್ ಎಗೆ ಆರಾಮದೀನಿ. ನಾ ಏನಲ್ಲ, ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ಡಿಸಿಷನ್ ತಗೊಂಡು ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೋ ನಾವೆಲ್ಲರೂ ಪ್ರಾಮಾಣಿಕವಾಗಿ ಅವ್ರ ಕೆಲಸ ಮಾಡ್ತೀವಿ. ಮತ್ತು ಖಂಡಿತವಾಗಿ ಈ ಸಲ ಬೆಳಗಾವಿ ಚಿಕ್ಕೋಡಿ ಎರಡು ಲೋಕಸಭಾ ಗೆಲ್ತೀವಿ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ಬಿಜೆಪಿಗೆ ಬರ್ತಾರೆ ಚರ್ಚೆ ನಡೆದಿದೆ, ಜಿಲ್ಲಾ ಸಂಪರ್ಕ ಮಾಡಿದ್ದಾರೆ.
ಹಾ, ಇಲ್ಲ, ನಾವೆಲ್ಲ ತಮ್ಮ ಅಂದ್ರೆ ಟಿವಿಯಲ್ಲೇ ನೋಡಿದ್ರಿ, ಅಂದ್ರೆ ಮೀಡಿಯಾದಾಗ ಚರ್ಚೆ ನೋಡಿದ್ವಿ.
ತಮ್ಗೇನಾದ್ರು
ಆದ್ರೆ ನಮ್ ಜೊತೆ ಅಂತ ಯಾರು ಮಾತಾಡಲ್ಲ. ಏನಿದ್ರು ಹೈಕಮಾಂಡ್ ಲೆವೆಲ್ದಾಗ ಇರ್ತೈತಿ. ಯಾರು ಭಾರತೀಯ ಜನತಾ ಪಾರ್ಟಿಗೆ ಬಂದ್ರು ಎಲ್ಲರಿಗೂ ಸ್ವಾಗತ ಇದೆ.
ಇಲ್ಲೇ ಇದ್ರು ಸರ್.
ಅಲ್ಲ, ಈಗ ಏನಲ್ಲ, ಯಾರು ಬಂದ್ರು ಎಲ್ಲರಿಗೂ ಸ್ವಾಗತ ಇದೆ. ಲೇಟ್ ಮಾಡಬೇಡ್ರಿ, ಬೇಗನೆ ಬರ್ರಿ ಅಂತ ಹೇಳ್ತಾರೆ.
ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗಿದ್ದೀವಿ ಸರ್ ಕಾಂಗ್ರೆಸ್ ನಾಳೆ ನಾಡಿದ್ದು ಡೆಲ್ಲಿ ಒಳಗಡೆ.
ನಾವು ಸೆವೆಂತ್ಗೆ ನಾವು ಪ್ರತಿಭಟನೆ ಮಾಡ್ತೀವ್ರಿ. ಈಗ ನಾವು ಸೆವೆಂತ್ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಅಲ್ಲಿ ಹೋಗ್ತಿದಾರೆ, ಅವ್ರ ಇಶ್ಯೂ ಎಲ್ಲ ಡೈವರ್ಟ್ ಮಾಡ್ತಾ ಇದಾರೆ. ಸೊ ಅವ್ರಿಗೆಲ್ಲ ಅಂಕಿ ಸಂಖ್ಯೆ ಚರ್ಚೆಗೆ ಬರ್ಲಿಲ್ಲ ಅವರೆಲ್ಲರೂ. ಸೊ ಅದನ್ನ ಬರ್ತಾ ಇಲ್ಲ. ಸುಮ್ಮನೆ ಡಿ ಕೆ ಸುರೇಶ್ ಅವರೊಂದು ಏನೋ ಸ್ಟೇಟ್ಮೆಂಟ್ ಕೊಟ್ಟರು, ಅದನ್ನೆಲ್ಲ ಇಡೀ ಆಲ್ ಓವರ್ ಇಂಡಿಯಾ ಚರ್ಚೆ ನಡೀತು. ಅದನ್ನ ಇಶ್ಯೂ ಡೈವರ್ಟ್ ಮಾಡಕ್ ಅಲ್ಲಿ ಹೋಗ್ತಾರೆ ಡೆಲ್ಲಿಗೆ. ಸೊ ಅದೆಲ್ಲ ತಪ್ಪಾಗ್ತೈತೆ. ಯಾಕಂದ್ರೆ ಸಿದ್ದರಾಮಯ್ಯ ಇಷ್ಟೆಲ್ಲ ಫೈನಾನ್ಸ್ ಎಕ್ಸ್ಪೀರಿಯನ್ಸ್ ಐತಿ, ಅವ್ರಿಗೆಲ್ಲ ಗೊತ್ತಿರ್ತೈತೆ.
ಸರ್. ಇದು
ಅದ್ರ
ಸರ್ ಸದನ ನಡೆದಾಗ
ಬಿಜೆಪಿ ನಾವು ಬೆಂಗಳೂರಲ್ಲಿ ಸೆವೆಂತ್ ಮಾಡ್ತಾ ಇದ್ವಿ.
ಸರ್ ಸದನ ಸದನ ನಡೆದಾಗ ಈ ಬಹಿರಂಗವಾಗಿ
ಬಲ ಬಂದಿದೆ ಅಂತ ಒಂದು
ಮತ್ತೊಂದು ಒಳ್ಳೇದಾಯ್ತು. ಜಗದೀಶ್ ಶೆಟ್ಟರ್ ನೋಡ್ರಿ, ಸೀನಿಯರ್ ಪಾಲಿಟಿಷಿಯನ್ ಎಲ್ಲ ಆಗಿರೋ, ಏನೋ ಯಾವುದೋ ಕಾರಣಕ್ಕೆ ಬೇಜಾರಾಗಿ ಹೋಗಿದ್ರು, ಅವ್ರು ವಾಪಸ್ ಬಂದರು. ನಮ್ಮೆಲ್ಲರಿಗೂ ಖುಷಿ ಇದೆ, ಸ್ವಾಗತ ಇದೆ. ಸೀನಿಯರ್ ಲೀಡರ್ ಏನೋ ಕೆಟ್ಟಗಳಿಗೆ ಹೋಗಿದ್ರು ಅವ್ರ ಸರ್.
ಜಾರಕಿಹೊಳಿ ಬ್ರದರ್ಸ್ ಯಾರ ಪರ ಅವ್ರಿಗೆ ಆ ಅಭ್ಯರ್ಥಿ ಟಿಕೆಟ್ ಸಿಗುತ್ತೆ.
ನೋಡ್ರಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಹೈಕಮಾಂಡ್ ದೊಡ್ಡ ಮಟ್ಟದಲ್ಲಿದೆ. ಅದೇನ್ ಡಿಸಿಷನ್ ಹೈಕಮಾಂಡ್ ತಗೊಂಡು ಹೇಳ್ತಾರಲ್ಲ, ಅವ್ರಿಗೆ ಪ್ರಾಮಾಣಿಕ ಮಾಡ್ತೀವಿ. ಮತ್ತು ಒಂದ್ ತಮ್ಗೆ ಆಶ್ವಾಸನೆ ಕೊಡ್ತೀನಿ, ನಮ್ಮ ಕಾರ್ಯಕರ್ತರು ಜನ ಬೆಳಗಾವಿ ಚಿಕ್ಕೋಡಿ ಎರಡು ಲೋಕಸಭಾ ಗೆಲ್ಸ ಈಗಾಗಲೇ ನಿರ್ಣಯ ಮಾಡಿದ್ರು. ಖಂಡಿತ ಎರಡು ಲೋಕಸಭಾ ನಾವು ಗೆಲ್ತೀವಿ.
ನೀವು ಭಾಷಣದಲ್ಲಿ ಒಂದು ಮಾತು ಹೇಳಿದ್ರಿ ಸರ್, ಹತ್ತು ತಿಂಗಳಿಗೆ ಸರ್ಕಾರ ಬೇಸತ್ತಿದೆ, ಜನರಿಂದ ಎಲ್ಲ ಬೇಸತ್ತಿದಾರ ಅಂತ ಹೇಳಿ.
ಹ್ಮ್ ಅಲ್ಲ, ಡೆಫಿನೆಟ್ ಆಗಿ ಅಲ್ರಿ, ನಾವು ಮೂರು ವರ್ಷ ಮೂರೇ ವರ್ಷ ನಡೆಸಿದಾಗ ನಮ್ಗೆ ಎಂಟಿ ಇನ್ಕಮ್ ಅಂತ ಇಷ್ಟಿದ್ದು, ನಮ್ಗೆ ಜನ ಬೇಜಾರಾಗಿ ನಮ್ ವಿರುದ್ಧ ಓಟ್ ಹಾಕಿರೋ.
ಅದಕ್ಕೆ ಅದು ಅಂದ್ರೆ
ಈಗ ಹತ್ತು ತಿಂಗಳಲ್ಲಿ ನೀವು ಹಳ್ಳಿಯಲ್ಲಿ ಬರ್ರಿ ನಮ್ ಜೊತೆಗೆ.
ಮಹೇಶ್, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಸರಿ, ಸರ್.
ಸೊ ಇಷ್ಟು ಜನ ಪವರ್ ಪ್ರಾಬ್ಲಮ್ ಐತಿ, ಕುಡಿಯೋ ನೀರಿನ ಸಮಸ್ಯೆ ಐತಿ, ರೋಡ್ ಇಲ್ಲ,
ಇನ್ನೊಂದು ಸ್ವಲ್ಪ ಸರಿ, ಮುಂದೆ ಇನ್ನೊಂದು ಸ್ವಲ್ಪ ನೀವು ಸೈಡ್ ಸರ್.
ಮೇಡಮ್
ಜನ ಈಗ ಬೇಸತ್ತಾರ. ಅಂದ್ರೆ ನಾನು ಸಪೋಸ್ ಏನಾರು ಚುನಾವಣೆ ಬಂದ್ರೆ ಈ ಸಲ ನಾವ್ ಯಾವಾಗಲೂ ನೂರ ಹತ್ತಕ್ಕೆ ರೀಚ್ ಆದು, ನೂರ ನಾಲ್ಕಕ್ಕೆ ರೀಚ್ ಆದು, ನೂರ ಹದಿಮೂರು ಕ್ರಾಸ್ ಆಗ್ತಲ್ಲ. ಈ ಸಲ ಏನಾರು ಚುನಾವಣೆ ಯಾವಾಗ ನಡೆದ್ರು ನೂರ ಮೂವತ್ತು ಕ್ರಾಸ್ ಆಗ್ತೀವಿ ಅಂತ ಹೇಳಿ, ಅದಕ್ಕೆ ನಾವೆಲ್ಲ ರಾಮದುರ್ಗ, ಸವದತ್ತಿ ಎಲ್ಲಾರು ರೆಡಿ ಇರಪ್ಪ ಅಂತ ಹೇಳಿದೆ ಅವ್ರಿಗೆ.
ಸರ್, ಆ ಥರದ ವಾತಾವರಣ ಇದೆಯಾ? ಆ ಥರದ ವಾತಾವರಣ ಇದೆಯಾ ಸರ್?
ಡೆಫಿನೆಟ್ ಆಗಿ, ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಜನ ಇಷ್ಟು ಬೇಸತ್ತಾರಲ್ಲ, ನಾವು ಹಳ್ಳಿಯಲ್ಲಿ ಹೋಗ್ತೀವಿ. ಇವತ್ತು ಕಾಂಗ್ರೆಸ್ ಎಮ್ ಎಲ್ ಎಗಳು ಅವ್ರಿಗೆ ಫೇಸ್ ಮಾಡಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರು ಪ್ರಾಮಿಸ್ ಮಾಡಿದ್ರು ಅವ್ರು ಎಲೆಕ್ಷನ್ ಮೊದಲು ಒಂದ್ ರೂಪಾಯಿ ಅನುದಾನ ಬರ್ತಾ ಇಲ್ಲ. ನೀವೆಲ್ಲ ರೋಡ್ ನೋಡ್ತಾ ಇದೀರಿ. ಉದಾಹರಣೆ ಒಂದೇ ಹೇಳ್ತೀನಿ, ಚೋರ್ಲಾ ರೋಡು ಬೆಲ್ಗಾಮಿಗೂ ಗೋವಾಕ್ಕೂ ಎಷ್ಟು ಕನೆಕ್ಟಿವಿಟಿ ಐತಿ. ಸೊ ನೀವು ನೋಡ್ಬೋದು, ಅಲ್ಲಿ ಗೋವಾದ ರೋಡ್ ಎಲ್ಲ ಮಾಡಿದಾರೆ, ಕರ್ನಾಟಕ ಬಂದ್ರೆ ಎಲ್ಲ ಕೆಟ್ಟಿದೆ. ಮೊನ್ನೆ ದೊಡ್ಡ ಪ್ರಮಾಣದಲ್ಲಿ ಕಣ್ಕುಂಬಿಲಿ ಸ್ಟ್ರೈಕ್ ಆಯ್ತು. ಆ ರೋಡ್ ಮಾಡಿಕೊಟ್ರೆ ಅದು ಟ್ರಾನ್ಸ್ಪೋರ್ಟೇಷನ್ಗೆ ಅಂದ್ರೆ ಎಷ್ಟು ಬಿಸ್ನೆಸ್ ಅನುಕೂಲ ಆಗ್ತೈತಿ, ಜನಕ್ಕೆ ಅನುಕೂಲ ಆಗ್ತೈತಿ. ಇಂಥ ಯಾವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಿಲ್ಲ. ಏನೋ ಓಕೆ ಚೆಲ್ಲೋ ಎಲ್ಲ ಹೇಳ್ಕೊತ ಕೂತಾರ.
ಸರ್, ಹಾಗಾದ್ರೆ ಕರ್ನಾಟಕದಲ್ಲಿ ಅಜಿತ್ ಪವಾರ್ ಮತ್ತು
ಅವ್ರ ಶಾ ಅವ್ರ ಕ್ಷೇತ್ರದ ಅವರ ಪಕ್ಷದ ಶಾಸಕರೇ ಅಸಮಾಧಾನದ ಅಂದ್ರ ಅನುದಾನದ ವಿಚಾರವಾಗಿ
ಬಗ್ಗೆ ಸಭೆ ಮಾಡಿದ್ದಾರೆ, ಆ ಬಗ್ಗೆ ಸಭೆ ಮಾಡಿದ್ದಾರೆ ಸರ್. ಅಂದ್ರೆ ಕೇಂದ್ರ ಸರ್ಕಾರ
ಅಲ್ಲಲ್ಲ, ಆದಷ್ಟು ಬೇಗನೆ ಮಾಡ್ಬೇಕಲ್ಲ.
ಐವತ್ತು ಕೋಟಿ ರೂಪಾಯಿ ರಿಲೀಸ್.
ಈಗ ನೋಡ್ರಿ, ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ನಿತಿನ್ ಗಡ್ಕರಿ ಅವರು ಹೈಯೆಸ್ಟ್ ಫಂಡ್ ಕೊಡತ್ತಾರ. ಅದರಿಂದ ಸಾಕಷ್ಟು ರೋಡ್ ಆಗತ್ತಾವ. ಅದಕ್ಕೆ ಹೋಗಿ ಸೆಂಟ್ರಲ್ ಜೋಡಿ ಮಾತಾಡಿ ಅದನ್ನ ಮಾಡಿ ಪ್ರತಿಭಟನೆ ಮಾಡೋ ಬದಲು ಹೋಗಿ ಅಲ್ಲಿ ಹೋಗಿ ಅವ್ರು ಕನ್ವಿನ್ಸ್ ಮಾಡಿ ರಿಕ್ವೆಸ್ಟ್ ಮಾಡಿ ಫಂಡ್ ತೊಗೊಂಬಂದ್ ಕೆಲಸ ಮಾಡ್ಲ.
ಅಸಮಾಧಾನ ತೋಡ್ಕೊಂಡಿದ್ದು ಏನಾದ್ರು ಇದೆ ಸರ್?
ಸರ್ ಈಗ
ಕಾಂಗ್ರೆಸ್ ಪಕ್ಷದ ಶಾಸಕರು ತಮ್ಮ ಮುಂದೆ ಅನುದಾನ ಬರ್ತಾ ಇಲ್ಲ, ಕ್ಷೇತ್ರದ ಅಭಿವೃದ್ಧಿಗಳಾಗ್ತಾ ಇಲ್ಲ ಅಂತ
ಎಲ್ಲಾ ನಾಯಕರು ನಿಮ್ ಜೊತೆ ಆತ್ಮೀಯರೇ ಇದ್ದಾರೆ.
ಆತ್ಮೀಯರಿದ್ದಾರೆ ಸರ್.
ಅಲ್ಲ, ಈಗ ನೋಡ್ರಿ, ಎಲ್ಲರಿಗೂ ಬೇಜಾರಿದೆ. ಯಾಕಂದ್ರ ನಾವು ಪ್ರಾಮಿಸ್ ಮಾಡ್ತೀವಿ, ಜನರ ಮುಂದೆ ಹೋಗ್ಬೇಕಾಗ್ತೈತಿ ಕೆಲಸ. ಇವತ್ತು ಏನು ಕೆಲಸ ನೀವು ಹೆಂಗ್ ಫೇಸ್ ಮಾಡೋರು ಜನಕ್ಕೆ? ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಬೇಜಾರಿದೆ ಅವ್ರದ್ದು. ಕಾಂಗ್ರೆಸ್ ಎಮ್ ಎಲ್ ಗಳು ಕೆಲಸ ಆಗ್ತಲ್ಲ, ನಮ್ ಬಿಜೆಪಿ ಜೆ ಡಿ ಎಸ್ ಬಿಟ್ಬಿಡಿ, ಅವ್ರದ್ದೇ ಕೆಲಸ ಇಲ್ಲ, ಅವರೆಲ್ಲ ಬೇಜಾರ.
ಸರ್ ಹಾಗಾದ್ರೆ ಕರ್ನಾಟಕದಲ್ಲಿ ಅಜಿತ್ ಪವಾರ್ ಮತ್ತು ಏಕನಾಥ್ ಶಿಂದೆ ಹುಡುಕಿದ ಹುಡುಕೈತೆ ಬಿಜೆಪಿ.
ನೀನ ಹುಡುಕ್ ಕೊಡಪ್ಪ, ನಾ ಎಲ್ಲಿ ಹುಡುಕ್ಲಿ ಅಜಿತ್ ಪವಾರ್ ಏಕನಾಥ್ ಶಿಂದೆಗೆ?
ಸರ್, ಇದು ಸರ್, ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ರಾಜಕೀಯ ನಡೀತಾ ಇದೆ, ಅಧ್ಯಕ್ಷ ಬದಲಾವಣೆ ಆಗಿದೆ ಅಂತ ಹೇಳಿ ಚರ್ಚೆ ನಡೀತಾ ಇದೆ.
ಇಲ್ಲ ಇಲ್ಲ, ಸುಮ್ಮನೆ ಅದೆಲ್ಲ ಹಂಗೆ ನಡೆದಿರ್ತೈತಿ.
ಅದೇನು
ಆ ತರ ಏನಿಲ್ಲ. ಅವ್ರು ರಮೇಶ್ ಕತ್ತಿ ಅವ್ರ ಅಧ್ಯಕ್ಷದಾರು, ನಡ್ಕೊಂಡು ಹೊಂಟೈತಿ. ಆ ತರ ಏನಿಲ್ಲ ಅದು.
ಅವ್ರ ಮೇಲೆ ಅನೇಕ ದೂರುಗಳಿದೆ ಅಂತ ನೀವು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ.
ಇಲ್ಲ, ಆ ತರ ಏನಿಲ್ಲ. ಯಾಕಂದ್ರೆ ರಮೇಶ್ ಕತ್ತಿ ಅವ್ರು ಅದಾರು, ಅವ್ರು ಮಾಡ್ಕೊಂಡು ಹೊಂಟಿದಾರು. ಆ ತರ ಏನ್ ಕಂಪ್ಲೀಟ್ ಕೋಆಪರೇಟ್ ಸ್ವಲ್ಪ ಹಂಗೆ ಇರುತ್ತೆ, ಸರಿ ಮಾಡ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಧನ್ಯವಾದ ರೀ. Thank you.